ನಮಸ್ಕಾರ ವೀಕ್ಷಕರೇ, ರೇಣುಕಾ ದೀಪು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನಿವತ್ತು ಕಾರಲ್ಲಿ ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳಿ ನಮ್ಮ ಯಜಮಾನ್ರು ಹೇಳ್ತಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ರೀ ನಾವು?
ಸ್ನೇಹಿತರೆ, ದಾವಣಗೆರೆ ಹೋಗ್ತಾ ಇದ್ದೀವಿ. ಯಾಕಂದರೆ ದೀಪಾವಳಿ ಹಬ್ಬ ಬಂತು, ಹಾಗಾಗಿ ಸ್ವಲ್ಪ ಹುಡುಗರಿಗೂ ಹೊಸ ಬಟ್ಟೆ ತಗೋಬೇಕು, ಮತ್ತು ಮನೆಯವರಿಗೂ ಅವರು ಕೂಡ ಡ್ರೆಸ್ ತಗೋಬೇಕಂತ ಮಾಡಿದ್ದಾರೆ. ನೋಡೋಣ, ನನ್ನ ಪ್ಲಾನ್ ಇರೋದು ಫಸ್ಟು BS Channabasappa ಅಂಗಡಿ ಹೋಗೋಣ ಅಂತ ಇದ್ದೀನಿ. ಆಮೇಲೆ ನಮ್ಮ ಮನೆಯವರು ಕೂಡ ಅರುಣೋದಯ ಒಂದು ಕಲೆಕ್ಷನ್ ಒಂದು ಓಪನ್ ಆಗಿದೆ ಅಂತೆ ಹೊಸದು, ಬಸ್ ಸ್ಟ್ಯಾಂಡ್ ಪಕ್ಕ, ಹಳೆ ಬಸ್ ಸ್ಟ್ಯಾಂಡ್ ಪಕ್ಕ. ಅಲ್ಲೂ ಕೂಡ ಸ್ವಲ್ಪ ಬಟ್ಟೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೋಡೋಣ ಯಾವ್ಯಾವ ಕಡೆ ತಗೋಬೇಕಂತಂದು ಹೋದ್ಮೇಲೆ ಗೊತ್ತಾಗುತ್ತೆ. ಈಗ ಫಸ್ಟು ಹೋಗೋದು BS Channabasappa ಅಂಗಡಿಗೆ ಹೋಗ್ತೀವಿ, ಅಲ್ಲಿಂದ ಮುಂದೆ.
ಎಷ್ಟು ಬಟ್ಟೆ ಕೊಡಿಸ್ತೀರಾ?
ಮಾಮೂಲಿ ನಿನಗೆ, ಹುಡುಗರಿಗೆ, ನನಗೆ ನಾನೊಂದೆರಡು ಪ್ಯಾಂಟ್ ತಗೋತೀನಿ, ನೀನು ಶರ್ಟ್ ಏನು ಬೇಡ. ನೋಡೋಣ ಅಲ್ಲಿಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತೇಳಿ.
ಸರಿ ಆಯ್ತು, ಅಲ್ಲಿ ಹೋದ್ಮೇಲೆ ನೋಡೋಣ ಏನೇನು ಕೊಡಿಸ್ತೀರಾ ಅಂತ ಹೇಳಿ. ಇದು ಕುಕ್ವಾಡ ಸೇತುವೆ.
ಸ್ನೇಹಿತರೆ, ಇದು ದಾವಣಗೆರೆಯಿಂದ ಚನ್ನಗಿರಿ ರೋಡು. ಇಲ್ಲಿ ಕುಕ್ಕುವಾಡದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಐತೆ. ಹಂಗಾಗಿ ಈಗ ಕಬ್ಬಿನ ಗಾಡಿಗಳು ತುಂಬ ಬರ್ತವೆ. ನಾನು ನಿಮಗೆ ತೋರಿಸ್ತೀನಿ. ಈ ರೋಡಲ್ಲಿ ಟ್ಯಾಕ್ಟ್ರಲ್ಲಿ ಕಬ್ಬು ತುಂಬ್ಕೊಂಡ್ ಬಂದಾಗ ಒಂದೊಂದು ಸರಿ ನಮಗೂ ಕೂಡ ಕಬ್ಬು ಸಿಗುತ್ತೆ. ಯಾಕಂದರೆ ಲೋಡ್ ಫುಲ್ ಆಗಿ ಒಂದ್ಸರಿ.
ಇಲ್ಲಿ ನೋಡಿ, ಈಶ್ವರನ ವಿಗ್ರಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಿನ್ನು ರೆಡಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಆಗ್ತಾ ಇದೆ, ತುಂಬಾ ದೊಡ್ಡದು ಕೂಡ ಇದೆ.
ಕಬ್ಬಿನ ಲಾರಿ ನಾನು ನಿಮ್ಗೆ ಯಾವ ಥರ ಬಂದರೆ ನಿಮಗೆ ತೋರಿಸ್ತೀನಿ. ನಮ್ಮ ಮುಂದೆ ಕೆಲವೊಂದು ಪಾಸ್ ಆದವು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಈಗ ಯಾವಾರ ಬಂದರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬರುತ್ತೆ ಟ್ಯಾಕ್ಟ್ರಿಗಳು ಕಬ್ಬು ಏರ್ಕೊಂಡು ಬರ್ತಾವೆ, ಈಗ ಸೀಸನ್ ಅಲ್ವಾ, ತುಂಬ ಬರ್ತವೆ. ನೋಡಿ ಸ್ನೇಹಿತರೆ, ಕಬ್ಬಿಂದು ಲೋಡ್ ಬರ್ತಾ ಇದೆ. ಟ್ಯಾಕ್ಟ್ರಿ ಡಬಲ್ ಟ್ರೈಲರಲ್ಲಿ ಬರ್ತಾ ಇದೆ ಲೋಡು. ಇದು ಸೀದಾ ಕುಕ್ಕೋಡ ಫ್ಯಾಕ್ಟ್ರಿ ಹೋಗುತ್ತೆ, ಶುಗರ್ ಫ್ಯಾಕ್ಟ್ರಿಗೆ. ಸ್ನೇಹಿತರೆ ನೋಡಿ, ಇಲ್ಲೊಂದು ಟ್ಯಾಕ್ಟ್ರಿ ನಿಂತ್ಕೊಂಡಿದೆ ಕಬ್ಬಿನ ಲೋಡ್ ಆಗಿ.
ಈ ರೋಡಲ್ಲಿ ಇವಾಗ ಕಬ್ಬಿಂದು ಇವಾಗ ಸೀಸನ್ ಅಲ್ಲ, ಎಲ್ಲಿ ನೋಡಿದ್ರು ಗಾಡಿಗಳು ಸ್ವಲ್ಪ ದೂರದಲ್ಲಿ ಕಾಣಿಸ್ತಾ ಇರುತ್ತೆ. ಈಗ ಇನ್ನು ಅಲ್ಲಿ ಅಷ್ಟು ದೂರದಲ್ಲಿ ಕಬ್ಬಿಂದು ಫುಲ್ ಟ್ಯಾಕ್ಟ್ರಿ ಬರ್ತಾ ಇದೆ. ಅದು ಹೆಂಗ್ ಬರುತ್ತೋ ಏನೋ, ಫುಲ್ ಸ್ಲೋ ಬರ್ತಾ ಇರುತ್ತೆ ಗಾಡಿ. ಫುಲ್ ಡಬ್ಬಲ್ ಲೋಡ್ ಹಾಕೊಂಡಿದ್ದಾರೆ ನೋಡಿ.
ಈ ಥರ ಫುಲ್ ರೋಡಲ್ಲಿ ಒಂದೊಂದು ಪೆಂಡೆ ಬಿದ್ದಿರುತ್ತೆ.
ಕೆಲವೊಂದು ಟೈಮಲ್ಲಿ ಫುಲ್ ಎಷ್ಟೊಂದು ಕಬ್ಬೆಲ್ಲ ಕೆಳಗಡೆ ಬಿದ್ದಿರುತ್ತೆ.
ನೋಡೋಣ ಸ್ನೇಹಿತರೆ, ಅಕಸ್ಮಾತ್ ನೈಟು ರಿಟರ್ನ್ ಬರ್ಬೇಕಾದ್ರೆ ಏನಾರ ಕಬ್ಬು ಏನಾರ ಬಿದ್ದಿದ್ರೆ ನಾನು ಕಲೆಕ್ಟ್ ಮಾಡ್ಕೊತೀನಿ, ಅದು ಕೂಡ ತೋರಿಸ್ತೀನಿ ನಾನು ನಿಮಗೆ. ನಾನು ಕೆಲವೊಂದು ಸರಿ ಓಡಿದಾಗ ನೈಟ್ ಬಂದಾಗ ನಾನು ಕಬ್ಬೆಲ್ಲ ತಂದಿದ್ದೀನಿ ಗಾಡೀಲಿ ತುಂಬ ಸರಿ.
ದಾವಣಗೆರೆ ಎಂಟರ್ ಆದ್ವಿ ಇನ್ನೇನು. ಈಗ ಫಸ್ಟು ವಿಮಾನ ಮಟ್ಟಿ ಬಂದ್ಬಿಡುತ್ತೆ ನೋಡಿ. ದಾವಣಗೆರೆ ಇವಾಗ ಒಂದು 5:45 ಇರ್ಬೋದು ಟೈಮಿಂಗ್ಸು. ನಮ್ದು ಇಷ್ಟೊತ್ತಿಗೆ ಬಂದಿದ್ದೀವಿ ಶಾಪ್ ಮುಗಿಸ್ಕೊಂಡು. ಎಷ್ಟೊತ್ತಿನ ತನಕ ಶಾಪಿಂಗ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಇನ್ನು ಶಾಪಿಂಗ್ ಮಾಡ್ಕೋಬೇಕು, ಶಾಪ್ಗೂ ಐಟಮ್ಸ್ ತಗೊಳ್ಬೇಕು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವೋ ಗೊತ್ತಿಲ್ಲ. ನೋಡೋಣ ಇವತ್ತು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಹೇಳಿ ಮನೆಗೆ. ಫುಲ್ ವೆಹಿಕಲ್ಸ್ ಇದೆ, ನಿಧಾನಕ್ಕೆ ಹೋಗ್ಬೇಕು ಇವಾಗ ಇಲ್ಲಿ.
ಒಂದು ಸೈಡ್ ರೋಡು ರಿಪೇರಿ ಮಾಡಿದ್ದಾರೆ, ಹಾಗಾಗಿ
ಅಲ್ಲಿ ರಿಪೇರಿ, ಆ ಸೈಡು ರಿಪೇರಿ ಆಗಿರೋದ್ರಿಂದ ಈ ಕಡೆ ಎರಡು ಕಡೆ ಗಾಡಿ ಒಂದೇ ಸೈಡ್ ಬರ್ತಾ ಇದೆ.
ಎರಡು ಕಡೆ
ಹಾಗಾಗಿ ಸ್ವಲ್ಪ ವೆಹಿಕಲ್ಸ್ ಜಾಸ್ತಿ ಇದಾವೆ. ಓಕೆ, ಇಲ್ಲಿಂದ ಸ್ವಲ್ಪ ಬೆಟರ್ ಅಂತ ಅನ್ಸುತ್ತೆ. ಇಲ್ಲಿ ಟೂ ಸೈಡು ಕೂಡ ಓಪನ್ ಇದೆ, ಹಾಗಾಗಿ ಈ ಕಡೆ ಸ್ವಲ್ಪ ಖಾಲಿ ಇದೆ. ಎಲ್ಲೂ ಸಿಗ್ನಲ್ಲಿಗೆ ಸಿಗ್ದೇನೆ ಹೋದ್ರೆ ಬೇಗ ಹೋಗ್ತೀವಿ. ಖಾಲಿ ಇದೆ ರೋಡು. ಮುಂದೆ ಎಲ್ಲಾದ್ರೂ ಸಿಗ್ನಲ್ಲಿಗೆ ಸಿಗ್ತೀವೋ ಹೇಗೋ ಗೊತ್ತಿಲ್ಲ, ನೋಡೋಣ. ಗಡಿಯಾರ್ ಕಂಬ ಎಂಟ್ರಿ ಆದ್ವಿ. ಇನ್ನು ಇದ್ರ ಪಕ್ಕದಲ್ಲೇನೆ ಗಾಡಿ ಪಾರ್ಕಿಂಗ್ ಮಾಡೋದು. ಇಲ್ಲೇ ಪಾರ್ಕಿಂಗ್
ಕಂಬ ಅಲ್ಲ.
ಇದು ಗಾಡಿ ಪಾರ್ಕಿಂಗ್ ಮಾಡೋ ಪ್ಲೇಸ್. ಇದನ್ನ ಇವಾಗ ನಾವ್ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲೇ ಮಾಡ್ತಾ ಇದ್ವಿ. ಫುಲ್ ತುಂಬಾ ರಶ್ ಇದೆ. ಇಲ್ಲಿ ನೋಡಿ, ಕಂಪ್ಲೀಟ್ ಆಗಿ ಗಾಡಿಗಳಿದಾವೆ, ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ನಾವು ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಪಾರ್ಕಿಂಗ್ ಮಾಡಿ ಶಾಪ್ ಹೋಗ್ತಾ ಇದೀವಿ. ಫ್ರೆಂಡ್ಸ್ ನೋಡಿ, ಈಗ ಟೈಮ್ 10:40 ಆಗಿದೆ. ನಮ್ದು ಇಷ್ಟೊತ್ತಿನವರೆಗೂ ಆಯ್ತು ಐಟಮ್ಸ್ ಎಲ್ಲ ತಗೊಳ್ಳೋದು. ನಾವು ಸ್ಟೋರ್ ಐಟಮ್ಸು ಮತ್ತೆ ಪಾರ್ಲರ್ ಐಟಮ್ಸ್ ಎಲ್ಲ ತಗೊಂಡು ಹೋಗ್ತಾ ಇರೋದು. ಹಾಗೇನೆ ಸ್ವಲ್ಪ ಬಟ್ಟೆನೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ತುಂಬಾ ನಮ್ಗೆ ಕಲೆಕ್ಷನ್ ಸಿಗ್ಲಿಲ್ಲ, ಮತ್ತೆ ಟೈಮ್ ಬೇರೆ ಆಗಿತ್ತು. ಹಾಗಾಗಿ ಸ್ವಲ್ಪ ಮಾತ್ರ ಬಟ್ಟೆ ತಗೊಳಕಾಯ್ತು. ಟೈಮ್ ಈಗಾಗಲೇ 10:40 ಆಗೋಗ್ಬಿಟ್ಟಿದೆ. ನಾವು ಅಲ್ಲಿ ಸ್ವಲ್ಪ ಯಾವ್ದದು ಮಶ್ರೂಮ್ ರೈಸಾ ತಿಂದಿದ್ದು?
Gobi rice.
Gobi rice half half ತಗೊಂಡಿದ್ವಿ, ಅದನ್ನ ತಿಂದ್ವಿ. ತಿನ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಿದ್ದೆ ಫುಲ್ ನಿದ್ದೆ ಬರ್ತಾ ಇದೆ. ಆಗಲೇ ಇಷ್ಟೊತ್ತಿಗೆ 10:40 ಆಗೋಗಿದೆ. ಇಷ್ಟು ಹೊತ್ತಿಗೆ ಮನೇಲಿ ಇದ್ದಿದ್ರೆ ಮಲ್ಕೊಂಡಿರ್ತಿದ್ವಿ ನೋಡಿ. ಇಷ್ಟು ಹೊತ್ತಿಗೆ ಹೋಗ್ತಾ ಇದ್ದೀವಿ.